ಮಾಜಿ ಮುಖ್ಯಮಂತ್ರಿ ಡಿ. ದೇವರಾಜ ಅರಸು ಅವರ ಪುಣ್ಯಸ್ಮರಣೆ ಪ್ರಯುಕ್ತ ಮೈಸೂರಿನಲ್ಲಿಂದು ಡಿ. ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾಪನೆ ಸಮಿತಿಯಿಂದ ಅರಸು ಭಾವಚಿತ್ರಕ್ಕೆ ಪುಷ್ಪ ನಮನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಂಸ್ಕೃತಿ ಚಿಂತಕ ಕೆ. ರಘುರಾಂ ವಾಜಪೇಯಿ, ಕೆಪಿಸಿಸಿ ವಕ್ತಾರ H.A. ವೆಂಕಟೇಶ್, ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಡ್ಡೀಕೆರೆ ಗೋಪಾಲ್, ಗಣ್ಯರಾದ ಚಂದ್ರಶೇಖರ್, ಡಾ Y.D. Rajanna, ಜಾಕೀರ್ ಹುಸೇನ್ ಉಪಸ್ಥಿತರಿದ್ದರು. ಬಳಿಕ H.A. Venkatesh, D. ದೇವರಾಜ ಅರಸು ತಮ್ಮ ಆಡಳಿತದಲ್ಲಿ ಬಡವರಿಗೆ ಮತ್ತು ಶೋಷಿತ ವರ್ಗದವರಿಗಾಗಿ ಜಾರಿಗೆ ತಂದ ಯೋಜನೆಗಳ ಕುರಿತು ಮೆಲುಕು ಹಾಕಿದರು.
ಮಕ್ಕಳಲ್ಲಿ ಜಾತ್ಯತೀತವಾದಂತಹ ಮನೋಭಾವನೆ ಬೆಳೆಯೋದೇ ಶಾಲಾ ಕಾಲೇಜುಗಳಲ್ಲಿ ಮತ್ತೆ ವಸತಿ ನಿಲಯಗಳಲ್ಲಿ. ಇವತ್ತು ಲಕ್ಷಾಂತರ ಜನ ಇವತ್ತು ಉದ್ಯೋಗದಲ್ಲಿದ್ದಾರೆ.
ಅನೇಕ ಯುವಕರನ್ನ
ಕೆ. ರಘುರಾಂ ವಾಜಪೇಯಿ, ದೇವರಾಜ ಅರಸು ತಮ್ಮ ಅಧಿಕಾರಾವಧಿಯಲ್ಲಿ ಉಳುವವನೇ ಭೂಮಿಯ ಒಡೆಯ ಸೇರಿದಂತೆ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದ್ದರು ಎಂದು ಹೇಳಿದರು.
ಅನೇಕ ಇವತ್ತು ಯಾರು ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ, ಬಹುಶಃ ಎಲ್ಲ ಮೌಲ್ಡ್ ಮಾಡಿದವರು ಅವರನ್ನೆಲ್ಲ ದೇವರಾಜು ಅರಸುನವರೇ. IDP Salappa ಅಂತ ಬೆಂಗಳೂರಿನಲ್ಲಿ ಪಾಪ ಪೌರಕಾರ್ಮಿಕರಾಗಿದ್ದರು. ಅವರನ್ನ MLA election ನಿಲ್ಲಿಸ್ತಾರೆ ದೇವರಾಜ ಅರಸರು. ಅವರ ಕಾರ್ಮಿಕರಿಗೆ ಧ್ವನಿ ಕೊಡಬೇಕು, ಶಾಸನ ಸಭೆಯಲ್ಲಿ ಅವರ ಧ್ವನಿ ಮೊಳಗಬೇಕು ಅಂತ ಹೇಳಿ ಕೊಡ್ತಾರೆ, ಗೆಲ್ಲಿಸ್ತಾರೆ IDP Salappa ಅಂತ ಹೇಳಿ.